ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲೂ ಕೂಡ ಉತ್ತಮ ಮಳೆಯಾಗ್ತಾ ಇದೆ. ಅಬ್ಬರದ ವರ್ಷಧಾರೆಗೆ ವಾಹನ ಸವಾರರು ಸರ್ವೇ ಸಾಮಾನ್ಯ ಪರದಾಡೋದು ಬೆಂಗಳೂರಿನಲ್ಲಿ. ಯಾಕಂತ ಹೇಳಿದ್ರೆ ರಸ್ತೆ ಮೇಲೆ ನೀರು ಹರಿಯುತ್ತೆ, ಚರಂಡಿ ವ್ಯವಸ್ಥೆ ಸರಿಯಾಗಿ ಇರೋದಿಲ್ಲ. ನೋಡ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ ಮೆಟ್ರೋ ಪಿಲ್ಲರ್ಗಳಿಂದ ಪೆಟ್ರೋ ಮೆಟ್ರೋ ಪಿಲ್ಲರ್ಗಳ ಮೇಲಿಂದ ಒಳ್ಳೆ ಜಲಪಾತದ ರೀತಿಯಲ್ಲಿ ಕಾಣ್ತಾ ಇದೆ. ಸರಿಯಾದ ವ್ಯವಸ್ಥೆಯನ್ನ B M R C L ಅವರು ಮಾಡಿಲ್ಲ. ಹೀಗಾಗಿ ವಾಹನ ಸವಾರರು ಪರದಾಡಬೇಕು. ದ್ವಿಚಕ್ರ ವಾಹನದಲ್ಲಿ ಹೋಗೋರಂತೂ ಮಳೆ ನಿಂತರೂ ಅವರು ಒದ್ದೆ ಆಗಿ ಹೋಗೋದು ಗ್ಯಾರಂಟಿ. ನೋಡ್ತಾ ಇರ್ಬೋದು ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ನಿರ್ಮಾಣ ಆಗಿರುವಂಥ ಜಲಪಾತ, ಜಲಪಾತದ ರೀತಿ ಕಾಣ್ತಾ ಇದೆ. ಆದರೆ ಇದು ಜಲಪಾತ ಅಲ್ಲ, ನಮ್ಮ ಮೆಟ್ರೋ ಅಥವಾ B M R C L ಅವರ ಒಂದು ಅವ್ಯವಸ್ಥೆಗೆ ಇದು ಕಾರಣ. ಇನ್ನೊಂದು ಕಡೆಯಲ್ಲಿ ಮನೆಗಳಿಗೆ ನೀರು ನುಗ್ಗಿರುವಂಥ ದೃಶ್ಯಾವಳಿಗಳನ್ನು ನೀವಿಲ್ಲಿ ನೋಡ್ತಾ ಇರಬಹುದು. ಇದು ಎಂಟನೇ ಮೈಲಿಯ ಫ್ಲೈಓವರ್ನ ದೃಶ್ಯಾವಳಿಗಳನ್ನು ನೋಡ್ತಾ ಇದ್ದೀರಾ, ನೀರು ಹೇಗೆ ಕೆಳಗಡೆ ಸುರಿತಾ ಇದೆ ಅಂಥೇಳಿ. ಹಾಗೆಯೇ ಕೆಲವೊಂದಿಷ್ಟು ಕಡೆಗಳಲ್ಲಿ ಇದೇ ರೀತಿಯಾದಂಥ ಅವ್ಯವಸ್ಥೆ ಬೆಂಗಳೂರಿನಲ್ಲಿದೆ. ಫ್ಲೈಓವರ್ಗಳ ಮೇಲೂ ಇರುತ್ತೆ, ಮೆಟ್ರೋ ಪಿಲ್ಲರ್ಗಳ ಕೆಳಗೂ ಕೂಡ ನೀರು ಬೀಳುತ್ತೆ. ವಾಹನ ಸವಾರರು, ಅದರಲ್ಲೂ ಬೈಕಲ್ಲಿ ಹೋಗೋರು ಪರದಾಡಬೇಕು.
ಮುಂದೆ ಹೋದ್ರೆ ಯೂ ಟರ್ನ್ ಇದೆಯಪ್ಪ, ಮುಂದೆ ಹೋಗ್ಬೇಕು. ನೀವು ನಾನು ಬಿಟ್ಬಿಟ್ಟು ಬರ್ತೀರಲ್ಲ, ಎಡಗಡೆ ಹೋಗಿ ಮುಂದಕ್ಕೆ ಹೋದ್ರೆ ಯೂ ಟರ್ನ್ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.